ಹೇಳ್ತಾ ಇದ್ದಾರ, ಸರ್ ನಿಮ್ಮ ತಲೆ ಡ್ರೆಸ್ ಮೆಟೀರಿಯಲ್ ಕಲೆಕ್ಷನ್ ಅವ ಅಂತ. ಹೌದು ಫ್ರೆಂಡ್ಸ್, ನಮ್ಮ ತಲೆ ಡ್ರೆಸ್ ಮೆಟೀರಿಯಲ್ ಕಲೆಕ್ಷನ್ ಬಿ ಅವ. ಹೌದು ಕೂಡ ತ್ರೀ ಪೀಸ್ ಅಲ್ಲಿ ಓನ್ಲಿ ಸಿಕ್ಸ್ಟಿ ರುಪೀಸ್ ಅಲ್ಲಿ ಸ್ಟಾರ್ಟಿಂಗ್ ಆಗ್ತದ. ಹೌದು ಫ್ರೆಂಡ್ಸ್, ಓನ್ಲಿ ಅರವತ್ತು ರೂಪಾಯಿ ಅಲ್ಲಿ ನಮ್ಮ ತಲೆ ಡ್ರೆಸ್ ಮೆಟೀರಿಯಲ್ ಅನ್ನೋದು ಕಲೆಕ್ಷನ್ ಸ್ಟಾರ್ಟಿಂಗ್ ಆಗ್ತದ. ಟೋಟಲ್ ನಿಮಗೆ ಫ್ಯಾನ್ಸಿ ಕಲೆಕ್ಷನ್ ಐತೆ. ಒಳಗೆಲ್ಲಿ ನೀವು ನೋಡ್ತೀರ ಅಂದ್ರೆ ಕೆಳಗೆಲ್ಲಿ ನಿಮ್ಗೆ ಟೋಟಲ್ ವರ್ಕ್ ಕೊಟ್ಟಾರ. ಎಲ್ಲರಿಗೂ ನಮಸ್ಕಾರ, welcome back to Aruna Textile factory outlet. Friends, ಇವತ್ತು ಯಾವ ತರ ಕಲೆಕ್ಷನ್ ತಗೊಂಡ್ ಬಂದಿನಿ ಅಂತ ಎಲ್ಲರೂ ಕಾಮೆಂಟ್ ಹೇಳ್ತಾ ಇದ್ದಾರ, ಸರ್ ನಿಮ್ಮ ತಲೆ ಡ್ರೆಸ್ ಮೆಟೀರಿಯಲ್ ಕಲೆಕ್ಷನ್ ಅವ ಅಂತ. ಹೌದು ಫ್ರೆಂಡ್ಸ್, ನಮ್ಮ ತಲೆ ಡ್ರೆಸ್ ಮೆಟೀರಿಯಲ್ ಕಲೆಕ್ಷನ್ ಬಿ ಅವ. ಹೌದು ಕೂಡ ತ್ರೀ ಪೀಸ್ ಅಲ್ಲಿ ವೆಡ್ಡಿಂಗ್ ಕಲೆಕ್ಷನ್ ಅಂಡ್ ಇವತ್ತು ಕಂಟಿನ್ಯೂಸ್ ಸೀಸನ್ ಬರ್ತಿದ, ಫೆಸ್ಟಿವಲ್ ಬರ್ತೀವ, ಆ ತರ ಕಲೆಕ್ಷನ್ ತಗೊಂಡ್ ಬಂದಿನಿ. ಓನ್ಲಿ ಸಿಕ್ಸ್ಟಿ ರುಪೀಸ್ ಅಲ್ಲಿ ಸ್ಟಾರ್ಟಿಂಗ್ ಆಗ್ತದ. ಹೌದು ಫ್ರೆಂಡ್ಸ್, ಓನ್ಲಿ ಅರವತ್ತು ರೂಪಾಯಿ ಅಲ್ಲಿ ನಮ್ ತಲೆ ಡ್ರೆಸ್ ಮೆಟೀರಿಯಲ್ ಅನ್ನೋದು ಕಲೆಕ್ಷನ್ ಸ್ಟಾರ್ಟಿಂಗ್ ಆಗ್ತದ. ಈ ತರ ನಿಮಗೆ ಕಾಟನ್ ಮೆಟೀರಿಯಲ್ ಬೇಕಾದ್ರೆ ಎಲ್ಲಾದು ನಮ್ ತಲೆ ಅವೈಲೇಬಲ್ ಐತೆ. ಡೈಲಿ ವೇರ್ಗೆ ಟೋಟಲ್ ನಮಗೆ ವರ್ಕ್ ಪ್ರೊವೈಡ್ ಮಾಡ್ರ. ಈ ತರ ನಿಮಗೆ ತ್ರೀ ಪೀಸ್ ಕಲೆಕ್ಷನ್ ಬೇಕಾದ್ರೆ ಆ ತರ ಕಲೆಕ್ಷನ್ ಅವೆ. ಇನ್ನೊಂದು ಈ ತರ ನಿಮಗೆ ಕಾಟನ್ ಮೆಟೀರಿಯಲ್ ಅಲ್ಲಿ one seventy five rupees starting ಆಗ್ತದ. ಫುಲ್ your guarantee material ಐತೆ. ವೆರೈಟಿ ನೋಡ್ತೀರಾ ಅಂದ್ರೆ ಸ್ಕ್ರೀನ್ ಶಾಟ್ ತಗೋರಿ, ಸ್ಕ್ರೀನ್ ಅಲ್ಲಿ ನಂಬರ್ ಕೊಡ್ತೀನಿ, ಆ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ಅಂಡ್ ಎಲ್ಲಾದು ಡೀಟೇಲ್ ನಿಮಗೆ ಪ್ರೊವೈಡ್ ಮಾಡ್ತಾರೆ. ಸ್ಯಾಂಪಲ್ ನೋಡ್ತೀರಾ ಅಂದ್ರೆ ನಮ್ಮೊಂದು ಕೌಂಟರ್ ನೋಡಿ, ಟೋಟಲ್ ನಿಮಗೆ ಫೈವ್ ತೌಸಂಡ್ ಪ್ಲಸ್ ಎಲ್ಲ ಸ್ಯಾಂಪಲ್ ಅವೈಲೇಬಲ್ ಐತೆ. ಓನ್ಲಿ ನಾನು ವಿಡಿಯೋಲಿ ಶೋ ಮಾಡ್ತೀನಿ, ಒಂದು ಎರಡು ವಿಡಿಯೋ ಒಂದು ಶೋ ಮಾಡ್ತೀನಿ. ಅಂಡ್ ಟೋಟಲ್ ಇನ್ನ ಡೀಟೇಲ್ ನಿಮಗೆ ಬೇಕಾದ್ರೆ ವಿಡಿಯೋ ಕಾಲಿಂಗ್ ಫೆಸಿಲಿಟಿ ಬಿ ಅವೈಲೇಬಲ್ ಐತೆ. ವಿಡಿಯೋ ಕಾಲಿಂಗ್ ಮಾಡಿ ಈ ತರ ಟೋಟಲ್ ನಿಮಗೆ ಸೆಲೆಕ್ಷನ್ ಮಾಡ್ಬೋದು. ಅಂಡ್ ಮಿನಿಮಮ್ ಆರ್ಡರ್ ನಮ್ಮ ತಲೆ ಓನ್ಲಿ ಟ್ವೆಂಟಿ ಫೈವ್ ತೌಸಂಡ್ ಅಲ್ಲಿ ನೀವು ಮಿನಿಮಮ್ ಆರ್ಡರ್ ಪ್ಲೇಸ್ ಮಾಡೋದು. ಇನ್ನೊಂದು ವೆರೈಟಿ ನೋಡ್ತೀನಿ ಅಂದ್ರೆ ಜಾಮ್ ಕಾಟನ್ ಅಲ್ಲಿ ಈ ತರ ಲುಕ್ ವೈಸ್ ನಿಮಗೆ ಕಲೆಕ್ಷನ್ ಬೇಕಾದ್ರೆ, ಫ್ಯಾನ್ಸಿ ಕಲೆಕ್ಷನ್ ಬೇಕಾದ್ರೆ ಎಲ್ಲಾದು ನಿಮ್ಗೆ ಅಲ್ಲಿ ಒಂದೇ ಬ್ರ್ಯಾಂಡ್ ಅಲ್ಲಿ ಸಿಗ್ತದ. ಅರುಣಾ ಟೆಕ್ಸ್ಟೈಲ್ ಫ್ಯಾಕ್ಟ್ರಿ ಔಟ್ಲೆಟ್ ರೇಟ್ ಅಲ್ಲಿ ಕಲೆಕ್ಷನ್ ನಮಗೆ ಪ್ರೊವೈಡ್ ಮಾಡ್ತದ. ಹೋಲ್ಸೇಲ್ ಟು ಹೋಲ್ಸೇಲ್ ಯಾವ್ದು ಪ್ರೊವೈಡ್ ತಗೊಂಡ್ರೆ ನೀವು ಸೆಟ್ ವೈಸ್ ಕಲೆಕ್ಷನ್ ತಗೊಬೇಕು. ಈ ತರ ನಿಮಗೆ ಫ್ಯಾನ್ಸಿ ಕಲೆಕ್ಷನ್ ಬೇಕಾದ್ರೆ ಫ್ಯಾನ್ಸಿ ಕಲೆಕ್ಷನ್ ಅವೈಲೇಬಲ್ ಐತೆ. ಓನ್ಲಿ ನಮ್ಮ ತಲೆ ಸಿಕ್ಸ್ಟಿ ರುಪೀಸ್ ಅಲ್ಲಿ ಸ್ಟಾರ್ಟಿಂಗ್ ಆಗ್ತದೆ. ಹೌದು ಫ್ರೆಂಡ್ಸ್, ವರ್ಕ್ ಅಲ್ಲಿ ಪ್ರೊವೈಡ್ ಮಾಡ್ತೀರಾ. ಟೋಟಲ್ ನೀವು ವೆರೈಟಿ ನೋಡಿ, three piece collection, dupatta, bottom and direct ನಿಮಗೆ ಟಾಪ್ ಬಿ ಅವೈಲೇಬಲ್ ಐತೆ. ವೆರೈಟಿ ನೋಡ್ತೀರಾ ಅಂದ್ರೆ ಇದು ನೋಡಿ, ಟೋಟಲ್ ನಿಮಗೆ ಫ್ಯಾನ್ಸಿ ಕಲೆಕ್ಷನ್ ಐತೆ. ಒಳಗೆಲ್ಲಿ ನೀವು ನೋಡ್ತೀರಾ ಅಂದ್ರೆ ಕೆಳಗೆಲ್ಲಿ ನಿಮಗೆ ಟೋಟಲ್ ವರ್ಕ್ ಕೊಟ್ಟಾರ. ಇದಂತ ವರ್ಕ್ ಅಲ್ಲ, ಟೋಟಲ್ ಹ್ಯಾಂಡ್ ವರ್ಕ್ ಐತೆ. ಕಾನ್ಸೆಪ್ಟ್ ನೋಡಿ, ವೆರೈಟಿ ನೋಡಿ, ನ್ಯೂ ಲುಕ್ ಐತೆ, ಟ್ರೆಂಡ್ ಕಲೆಕ್ಷನ್ ಅವೆ, ಮಾರ್ಕೆಟಲ್ಲಿ ಎಷ್ಟು ಡಿಮ್ಯಾಂಡ್ ಕಲೆಕ್ಷನ್ ಅವೆ, ಆ ಥರ ನಾನು ಕಲೆಕ್ಷನ್ ತಗೊಂಡು ಬಂದೀನಿ. ಆ್ಯಂಡ್ ಇನ್ನೊಂದು ಜಾರ್ಜೆಟ್ ಮೆಟೀರಿಯಲ್ ಅಲ್ಲಿ ಫ್ಯಾಬ್ರಿಕ್ ನೋಡ್ತೀರಾ ಅಂದ್ರೆ ಟೋಟಲ್ ನಿಮಗೆ ಡ್ರೆಸ್ ಮೆಟೀರಿಯಲ್ ಅಲ್ಲಿ ಈ ತರ unique unique designs and unique pattern ಅಲ್ಲಿ ಎಲ್ಲಾದು ನಮ್ಮ ತಲೆ ಅವೈಲೇಬಲ್ ಐತೆ. ಟೋಟಲ್ ನೋಡಿ, ಈ ಸ್ಕ್ರೀನ್ ಶಾಟ್ ತಗೊಳ್ಳಿ. ದುಪಟ್ಟ ನೋಡಿ, ನಿಮಗೆ ಟೋಟಲ್ ನಿಮಗೆ ದುಪಟ್ಟ ಬಿ ಅವೈಲೇಬಲ್ ಐತೆ. ಟೋಟಲ್ ನಿಮಗೆ ತ್ರೀ ಪೀಸ್ ಕಲೆಕ್ಷನ್ ಅಲ್ಲಿ ಈ ತರ ನಿಮಗೆ ಟೋಟಲ್ ವರ್ಕ್ ಅಲ್ಲಿ ಅಂಡ್ ಟೋಟಲ್ ನಿಮಗೆ ನೋಡ್ತೀರಾ ಅಂದ್ರೆ ಈ ತರ ನೋಡಿ, ಜರಿ ವರ್ಕಲ್ಲಿ ಎಂಬ್ರಾಯ್ಡಿಂಗ್ ಡಿಸೈನ್ ಅಲ್ಲಿ ಟೋಟಲ್ ನಿಮಗೆ ಜಾರ್ಖಂಡ್ ಈ ತರ ನಿಮಗೆ ವರ್ಕ್ ಅಲ್ಲಿ ಐಟಮ್ಸ್ ಬೇಕಾದ್ರೆ ಎಲ್ಲಾದು ಅವೈಲೇಬಲ್ ಐತೆ. ಸಿಂಗಲ್ ಪೀಸ್ ಐತೆ, ನೀವು ಕಾಲ್ ಮಾಡ್ಬೋದು. ಯಾಕಂದ್ರೆ ಟೋಟಲ್ ನಿಮಗೆ ಹೋಲ್ಸೇಲ್ ಟು ಹೋಲ್ಸೇಲ್ ಎಲ್ಲ ಡೈರೆಕ್ಟ್ ನಿಮಗೆ ಮ್ಯಾನುಫ್ಯಾಕ್ಚರಿಂಗ್ ರೇಟಲ್ಲಿ ಕಲೆಕ್ಷನ್ ಪ್ರೊವೈಡ್ ಮಾಡ್ತೀವಿ. ವೆರೈಟಿ ನೋಡ್ತೀನಿ ಅಂದ್ರೆ ಈ ತರ ನೋಡಿ, ಫ್ಯಾನ್ಸಿ ಕಲೆಕ್ಷನ್ ಟೋಟಲ್ ನಿಮಗೆ ನೆಟ್ಟಲ್ಲಿ ಈ ತರ ನಿಮಗೆ ಡಿಸೈನ್ಸ್ ಪ್ರೊವೈಡ್ ಮಾಡ್ರ. ಇನ್ನೊಂದು ಯೂನಿಕ್ ಡಿಸೈನ್ಸ್ ನಿಮಗೆ ಬೇಕಾದ್ರೆ ಈ ತರ ಕಲೆಕ್ಷನ್ ನೋಡಿ, ವೆರೈಟಿ ನೋಡಿ. ಸ್ಕ್ರೀನ್ ಶಾಟ್ ತಗೋರಿ. Five thousand plus less sample available ಐತೆ. ಟೋಟಲ್ ನಿಮಗೆ ಈ ಥರ ವರ್ಕ್ ಪ್ರೊವೈಡ್ ಮಾಡ್ರ. ಆ್ಯಂಡ್ ಸ್ಕ್ರೀನ್ ಶಾಟ್ ತಗೋರಿ, ಸ್ಕ್ರೀನಲ್ಲಿ ನಂಬರ್ ಕೊಡ್ತೀನಿ, ಆ ನಂಬರ್ಗೆ ಕಾಲ್ ಮಾಡಿ. ಇಲ್ಲಿ ನಿಮಗೆ ಡೈರೆಕ್ಟ್ ಟೋಟಲ್ ಇಲ್ಲಿ ಸಿ ಒ ಡಿ ಅವೈಲೇಬಲ್ ಐತೆ. ತರ್ಟಿ ಪರ್ಸೆಂಟ್ ಪೇ ಮಾಡ್ಬೋದು, ಇನ್ನು ಸೆವೆಂಟಿ ಪರ್ಸೆಂಟ್ ನಿಮ್ಮ ಮಂತಲ್ಲಿ ಸರಕು ಬರ್ತದೆ, ಅವಾಗೆ ಪೇ ಮಾಡ್ಬೋದು. ಇಲ್ಲಿ ಡೈರೆಕ್ಟ್ ನೀವು ಹೊಸ ಬಿಸ್ನೆಸ್ ಸ್ಟಾರ್ಟ್ ಮಾಡ್ಬೋದೈತೆ. ಓನ್ಲಿ ಟ್ವೆಂಟಿ ಫೈವ್ ತೌಸಂಡಲ್ಲಿ ಹೊಸ ಬಿಸ್ನೆಸ್ ಅನ್ನೋ ಸ್ಟಾರ್ಟ್ ಮಾಡೋದು. ಫುಲ್ ಗ್ಯಾರಂಟಿ, ಫುಲ್ ಸಪೋರ್ಟ್ ನಮ್ಮದೇ ಇರ್ತದೆ. ಆ್ಯಂಡ್ ಇನ್ನೊಂದು ವೆರೈಟಿ ನೋಡಿ, ಈ ಥರ ನೋಡಿ, ಗ್ರೀನ್ ಕಲರಲ್ಲಿ ನಮಗೆ ಈ ಥರ ನಿಮಗೆ ಫ್ಯಾನ್ಸಿ ಕಲೆಕ್ಷನ್ ಅಲ್ಲಿ ನಾನು ಪ್ರೊವೈಡ್ ಮಾಡ್ತೀನಿ. ಆ್ಯಂಡ್ ಸ್ಲೀವ್ ನೋಡ್ತೀರಾ ಅಂದರೆ ಸ್ಲೀವಲ್ಲಿ ನಮಗೆ ಪ್ಯಾಟರ್ನ್ ಡಿಸೈನ್ಸು ಈ ಥರ ನಿಮಗೆ ಕಟ್ ವರ್ಕ್ ಬಾರ್ಡರ್ ಅಲ್ಲಿ ಪ್ರೊವೈಡ್ ಮಾಡ್ಯಾರ. ಟೋಟಲ್ ನಿಮಗೆ ವೆರೈಟಿ ನೋಡ್ತೀರಾ ಅಂದರೆ ಯೂನಿಕ್ ಡಿಸೈನ್ಸಲ್ಲಿ ಯೂನಿಕ್ ಕಲರ್ಸಲ್ಲಿ ಎಲ್ಲದು ನಮ್ದೆಲ್ಲ ಅವೈಲೇಬಲ್ ಐತೆ. ಸ್ಯಾಂಪಲ್ ನೋಡಿ, ಎಷ್ಟೊಂದು ಸ್ಯಾಂಪಲ್ ನಮಗೆ ಈ ಥರ ನಿಮಗೆ ಡೈಲಿ ವೇರ್ ಯೂಸಲ್ಲಿ ಇಲ್ಲಿರ್ಕೆ ನಿಮಗೆ ಡೈರೆಕ್ಟು ಫ್ಯಾನ್ಸಿ ಕಲೆಕ್ಷನ್ ಅಲ್ಲಿ ಒಂದೇ ಬ್ರ್ಯಾಂಡಲ್ಲಿ ಸಿಗ್ತಾ ಆದ್ರೂ ಕೂಡ ಡೈರೆಕ್ಟು ಮ್ಯಾನುಫ್ಯಾಕ್ಚರಿಂಗ್ ಸೂರತ್ ಗುಜರಾತ್ಗೂ ಬರ್ಬೋದೈತೆ. ಸ್ಟೇಷನ್ಗೆ ಇಲ್ಲಿ ಬರ್ಬೋದು, ಓನ್ಲಿ ಫೈವ್ ಕಿಲೋಮೀಟರ್ ಐತೆ. Pickup and drop facility B available ಐತೆ. ಯಾವ ಥರ ಬೇಕಂದರೆ ಆ ಥರ ವೆರೈಟಿ ನೋಡಿ. ಟೋಟಲ್ ನಿಮಗೆ ಯಾವ ಪ್ರೊವೈಡ್ ತಗೊಂಡಿರ ಹೋಲ್ಸೇಲ್ ಟು ಹೋಲ್ಸೇಲ್ ನಿಮಗೆ ಕಲೆಕ್ಷನ್ ಪ್ರೊವೈಡ್ ಮಾಡ್ಬೋದು. ಈ ಥರ ಇನ್ನೊಂದು ಕಲೆಕ್ಷನ್ ನಿಮಗೆ ವೆರೈಟಿ ಬೇಕಾದರೆ ಸ್ಕ್ರೀನಲ್ಲಿ ನಂಬರ್ ಕೊಡ್ತೀನಿ, ಆ ನಂಬರ್ಗೆ ಕಾಲ್ ಮಾಡಿ. ಜೈ ಕರ್ನಾಟಕ, ಎಲ್ಲರಿಗೆ ನಮಸ್ಕಾರ.